ಪುತ್ತೂರಿನ ಜನತೆಗೆ ನಿರಂತರ ಇವತ್ತು ಆ ಒಂದು ಸಹಕಾರಿ ಸೇವೆಯ ಜೊತೆಯಲ್ಲಿ ಸಾರ್ವಜನಿಕರ ಬದುಕಿನ ಒಂದು ಅವಿಭಾಜ್ಯ ಅಂಗ ಅಂತೇಳಿ ಹಿಂದೆ ಆಡಳಿತ ಮಾಡಿದಂತ ನಮ್ಮೆಲ್ಲ ಅಧ್ಯಕ್ಷರು, ನಿರ್ದೇಶಕರು ತೋರಿಸಿಕೊಟ್ಟಿದ್ದಾರೆ. ಅವರು ಮಾಡಿದಂತಹ ಕಾರ್ಯವನ್ನು ಇವತ್ತಿನ ಈ ಚುನಾವಣೆಯಲ್ಲಿ ಆ ಸಂಘದ ಸದಸ್ಯರು, ಸಾರ್ವಜನಿಕರು ಒಕ್ಕೊರಳಿನಿಂದ ಆಶೀರ್ವಾದ ಮಾಡುವ ಮುಖಾಂತರ ಇವತ್ತು ಭ್ರಷ್ಟಾಚಾರದ ಆರೋಪಗಳು, ಬೇರೆ ಬೇರೆ ಚುನಾವಣೆ ಸಂದರ್ಭದಲ್ಲಿ ಅಪಪ್ರಚಾರಗಳು, ಅದರ ಜೊತೆಯಲ್ಲಿ ಇವತ್ತು ಅಡ್ಡದಾರಿಯಿಂದ ಈ ಒಂದು ಚುನಾವಣೆಯಲ್ಲಿ ಗೆಲುವು ಸಾಧಿಸಬೇಕು ಅಂತೇಳಿ ಒಂದಷ್ಟು ಷಡ್ಯಂತ್ರಗಳನ್ನು ಇವತ್ತು ಮಾಡಿ ಒಂದಷ್ಟು ಜನ ಈ ಒಂದು ಪ್ರತಿಷ್ಠಿತ ಬ್ಯಾಂಕಿಗೆ ಅಪಚಾರವನ್ನು ಮಾಡುವಂತ, ಅಪಪ್ರಚಾರವನ್ನು ಮಾಡುವಂತ ಕೆಲಸವನ್ನು ಮಾಡಿದ್ದನ್ನು ಇವತ್ತು ಎಲ್ಲ ನಮ್ಮ ಈ ಒಂದು ದೇವದುರ್ಲಭ ಕಾರ್ಯಕರ್ತರ ಸಹಕಾರದಿಂದ, ಮತದಾರರ ಸಹಕಾರದಿಂದ ಇದು ಸುಳ್ಳು. ಮತ್ತೆ ಯಾರು ಅಪಪ್ರಚಾರ ಮಾಡ್ತಾರೋ ಅವರಿಗೆ ಭಗವಂತ ಒಳ್ಳೆಯ ಬುದ್ಧಿಯನ್ನು ಕೊಡ್ಲಿ ಅಂತೇಳಿ ಇವತ್ತು ಈ ಚುನಾವಣೆಯಲ್ಲಿ ಒಂದು ದೊಡ್ಡ ಪಾಠವನ್ನು ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಇವತ್ತು ಪಾರದರ್ಶಕವಾದಂತ ಆಡಳಿತ, ಭ್ರಷ್ಟಾಚಾರ ಮುಕ್ತವಾದಂತ ಆಡಳಿತ ಈ ಒಂದು ಪುತ್ತೂರು ಟೌನ್ ಬ್ಯಾಂಕ್ ಅಲ್ಲಿ ಹಿಂದಿನ ಆಡಳಿತ ಕೊಟ್ಟಿದೆ ಅಂತೇಳಿ ಈ ಚುನಾವಣೆಯಲ್ಲಿ ಸಾಬೀತು ಮಾಡುವ ಕೆಲಸವನ್ನು ಮಾಡಿದ್ದಾರೆ. ವಿಶೇಷವಾಗಿ ಈ ನಮ್ಮ ಹದಿಮೂರು ಜನ ಇವತ್ತು ಸಮಾಜ ಸೇವೆ, ಸಾರ್ವಜನಿಕವಾಗಿ ಮತ್ತು ಬೇರೆ ಬೇರೆ ಸೇವೆ ಮಾಡುವಂತ ನಮ್ಮ ನಿರ್ದೇಶಕರು ಮುಂದಿನ ಐದು ವರ್ಷ ಪುತ್ತೂರಿನ ಜನತೆಗೆ ಟೌನ್ ಬ್ಯಾಂಕ್ ಅನ್ನು ಒಂದು ಮಾದರಿ ಟೌನ್ ಬ್ಯಾಂಕ್ ಆಗಿ ಬೆಳೆಸುವ ಜೊತೆಯಲ್ಲಿ ಜನರ ಬ್ಯಾಂಕ್ ಆಗಿ, ಜನಸ್ನೇಹಿ ಬ್ಯಾಂಕ್ ಆಗಿ ಅದನ್ನು ಖಂಡಿತ ಕೊಂಡೋಗುವಂತ ಕೆಲಸವನ್ನು ಮಾಡ್ತಾರೆ. ಈ ಒಂದು ಚುನಾವಣೆಯಲ್ಲಿ ಕೆಲಸ ಮಾಡಿದಂತ ನಮ್ಮೆಲ್ಲ ದೇವದುರ್ಲಭ ಕಾರ್ಯಕರ್ತರು, ಮತದಾರರು, ಇವತ್ತು ಚುನಾವಣೆಗೆ ಸಹಕಾರ ಮಾಡಿದಂತ ಪೊಲೀಸ್ ಇಲಾಖೆ, ಇಲ್ಲಿಯ ಸಿಬ್ಬಂದಿ ವರ್ಗ ಎಲ್ಲರಿಗೂ ಭಾರತೀಯ ಜನತಾ ಪಾರ್ಟಿ ಇವತ್ತು ಹೃದಯ ತುಂಬಿದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಮುಂದೆ ಕೂಡ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತೇಳಿ ನಾವು ಅವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀವಿ.